ಲೇ ಶಂಕ್ರ, ಲೇ ಶಂಕ್ರ, ಎದ್ದಳ ಮ್ಯಾಲೆ. ಯೋಟತ್ ಮಕ್ಕಂತೀಯ? ಒತ್ತು ಊಟಿ ಯೋಟತ್ತಾತಲ್ಲ, ಎದ್ದಳ ಮ್ಯಾಕೆ ಗಡಗಡ. ಇವತ್ತು ನೆನಪೈತ ಇಲ್ಲ ಸ್ಕೂಲ್ಗೆ ಹೋಗೋದು? ಟೈಮ್ ಆತು, ಗಡಗಡ ಎದ್ದ. ಅವ ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ ತಡಿ, ಅದ ಹಾಕಂಗಾಡಿ. ಲೇ, ಟೈಮ್ ಆಗೈತೆ ಅಂತೇಳಿ ಬಡ್ಕೋತಾ ಇದೀನಿ, ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕಂತಾನಂತೀವ, ಎದ್ದಳ ಮೇಲೆ. ಅದ್ಯಾಕಂಗ್ ಜೋರ ಕಿರ್ಚಿ ಬಡ್ಕೊಳಕತ್ತೀಯವ ನೀನು? ಎದ್ದಾಳ್ತೆ ನೀರು. ಹಾ, ಗಡಗಡ ಎದ್ದ, ಎಷ್ಟೊತ್ತು ಮಾಡಕತ್ತಿ? ಹ್ಞೂ ಸರಿ, ಎದ್ದಾಳ್ತೀನಿ, ನೀವು ಹೋಗು. ಮತ್ತೇನಿಲ್ಲ ಹೋಗೋದು, ಗಡಗಡ ಹೋಗಿ ಎದ್ದೋಗಿ ಗಡಗಡ ಸ್ನಾನ ಮಾಡ್ಕೆ ಹೋಗು. ಸ್ನಾನ ಮಾಡ್ಕೊಂಡು ಗಡಗಡ ರೆಡಿ ಆಗು. ಎಲ್ಲಿಗೆ ರೆಡಿ ಆಗ್ಬೇಕು ನಾನು? ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತೀಯಲ್ಲೋ? ಇವತ್ತೇನ್ ನೆನಪಿಲ್ಲೇನು? ಸ್ಕೂಲ್ ಇವತ್ತು ಸ್ಕೂಲ್ಗೆ ಹೋಗಲ್ಲೇನು? ಇಷ್ಟು ದಿನ ರಜಕ್ಕೆ ಊರೆಲ್ಲ ತಿರುಗಿ ತಿರುಗಿ ಮಜಾ ಮಾಡಿದ್ದಾತು, ಈಗ ಸ್ಕೂಲ್ಗೆ ಹೋಗಕ್ಕೆ ಎಲ್ಲಿಗೆ ಅಂತ ಕೇಳ್ತೀಯಾ? ಸ್ಕೂಲಿಗ ಇವತ್ತು ಫಸ್ಟ್ನೇ ದಿನ ತಾನೇ, ನಾವು ಹೋಗಕ್ಕಿಲ್ಲ. ಲೇ, ಫಸ್ಟ್ನೇ ದಿನ ಹೋಗಕ್ಕಿಲ್ಲ ಅಂತೀಯಲ್ಲ, ನೀನ್ ಯಾವ ಸ್ಕೂಲಿಗೆ ಹಾಕಿದ ನಿಮ್ಮಪ್ಪ ಅಂತ ನೆನಪೈತೆ ಇಲ್ಲ ನಿನಗೆ? ಯಾವ ಸ್ಕೂಲು? ಇದೇ ತಾನೇ ನಮ್ಮೂರಾಗಿಂದು ಗೌರ್ಮೆಂಟ್ ಸ್ಕೂಲು. ಅಯ್ಯೋ ಶಿವನೇ, ಊರೆಲ್ಲ ತಿರುಗಿ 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 ಎಲ್ಲ ಮರ್ತೋಗ್ಬಿಟ್ಟದ ಕಣ ನಿನಗೆ. ಒಂಚೂರು ಏನು ನೆನಪಿಲ್ಲ ನಿನಗೆ, ಕತ್ತೆ ಅಂತಾನೆ. ಯಾವ ಸ್ಕೂಲವ್ವ? ನನಗೆ ಒಂಚೂರು ಯಾವುದು ನೆನಪಿಲ್ಲ. ಲೇ ಕತ್ತೆ ನನ್ನ ಮಗನೇ, ನಿಮ್ಮಪ್ಪ ಮೊನ್ನೆ ತಾನೇ ಅಲ್ಲಿ ಇಲ್ಲಿ ಸಾಲ ಇಸ್ಕೊಂಬಂದು ನಿನ್ನ ಫೀಸ್ ಕಟ್ಬಿಟ್ಟು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕಿದಾನೆ. ನೀನು ಯಾವ ಸ್ಕೂಲು ಯಾವ ಸ್ಕೂಲು ಅಂತಿದೀಯಾ? ಹಾ, ಇಂಗ್ಲೀಷ್ ಮೀಡಿಯಂ ಸ್ಕೂಲಾ? ನಾ ಹೋಗಕ್ಕಿಲ್ಲ. ಮತ್ತಿನ್ನೆಲ್ಲಿಗೆ ಹೋಗ್ತೀಯೋ? ಯವ್ವ, ನನಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹೋಗಕ್ಕೆ ಮನ್ಸಿಲ್ಲ ಯವ್ವ, ನಂಗೆ ಹೋಗಕ್ಕಿಲ್ಲ. ನಾನು ಇಲ್ಲೇ ನನ್ನ ಗೆಳೆಯರ ಜೊತೆ ನಾನು ಇಲ್ಲೇ ಹೋಗ್ತೀನಿ ಯವ್ವ. ಅಪ್ಪ ಹಿಂಗೆ ಹೇಳೆ ಯವ್ವ. ಏನಂದ್ಲ? ಹೋಗಕ್ಕಿಲ್ಲ ಅಂತೀಯ? ಹಾ, ನಿಮ್ಮಪ್ಪ ಈಗ ಹೇಳು ಅಂತೀಯ? ನಿಮ್ಮಪ್ಪ ಏನಾರ ಬಂದು ನಿನ್ನ ಹಂಗೆ ಹೇಳ್ದೆ ಬೀಸ್ ಹೊಡಿತಾನೆ. ನಾನು ಹೇಳೋದನ್ನ ಕೇಳಿಸ್ಕೊ. ಗಡಗಡೆ ಎದ್ದು ಹೋಗಿ ರೆಡಿ ಆಗಿ, ಬಟ್ಟೆ ಯೂನಿಫಾರ್ಮ್ ಬಟ್ಟೆ ಅಲ್ಲೆಲ್ಲ ಇಟ್ಟಿನಿ, ಹಾಕೊಂಬಿಟ್ಟು ರೆಡಿ ಆಗಿ ಗಡಗಡೆ ತಿಂಡಿ ಮಾಡಿ ತಿನ್ನಡಿ. ನಿಮ್ಮಪ್ಪ ಬರೋವಷ್ಟೊತ್ತಿಗೆ ಬಂದೇನಾರು ನಿನ್ ಕಿಸಿಯದ್ ಗಿಸಿಯದ್ ನೋಡ್ದ ಅಂದ್ರೆ ಜಾಡ್ಸ್ ಜಾಡ್ಸ್ ಓದಿತಾನೆ ಕಾಲಾಗಿ. ನಡಿ, ಎದ್ ಬಂದು ಗಡಗಡ. ನಾವು ಹೋಗಕ್ಕಿಲ್ಲ, ನಾನು ಸ್ಕೂಲಿಗೆ ಹೋಗಕ್ಕಿಲ್ಲ, ನಾನು ಸ್ಕೂಲಿಗೆ ಹೋಗಲ್ಲ. ಲೇ ಮಗ, ಹೇಳ್ದಂಗೆ ಕೇಳ. ನೀನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಾಗ ಓದಿದ್ರೆ ಚೆನ್ನಾಗಿ ಒಳ್ಳೆ ಬುದ್ಧಿವಂತ ಆಗ್ತೀಯ ಕಣೋ, ಇಂಗ್ಲೀಷ್ ಕಲಿತೀಯ ಕಣೋ, ಚೆನ್ನಾಗಿ ಓದ್ಬಿಟ್ಟು ದೊಡ್ಡ ಆಫೀಸರ್ ಆಗ್ತೀಯ ಕಣೋ. ನಮ್ಮ ಥರ ನೀನು ಆಗೋದು ಬೇಡ ಅಂತ ನಿಮ್ಮಪ್ಪ ಸಾಲ ಸೂಲ ಮಾಡಿ ಫೀಸ್ ಕಟ್ಟಿ ನೀನು ಸ್ಕೂಲಿಗೆ ಹಾಕಿದಾನೆ ಕಣ ಮಗ. ಹಾಂ, ಹೇಳ್ದಂಗೆ ಕೇಳು, ಅವು ಹೇಳ್ದಂಗೆ.
ಹ್ಮ್ ನಾನು ಆ ಸ್ಕೂಲಿಗೆ ಹೋಗಲ್ಲ. ಯಾಕೆ? ಆ ಸ್ಕೂಲಿಗೆ ಓದಿದೆ ದೊಡ್ಡ ಆಫೀಸರ್ ಆಗೋದು. ಯಾಕೆ ಯಾರು ಗೌರ್ಮೆಂಟ್ ಸ್ಕೂಲಾಗ ಓದಿದ್ರೆ ಆಫೀಸರ್ ಆಗಿಲ್ವೇನು? ನಾ ಹೋಗಕ್ಕಿಲ್ಲ. ಲೇ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ಕಣಲೇ. ನಿಂಗೆ ಈ ಸಣ್ಣ ಇದೆಯಾ, ನಿನ್ಗೆ ಏನು ಹೇಳಿದ್ರೆ ಅರ್ಥ ಆಗಲ್ಲ. ದೊಡ್ಡನಾದ್ಮೇಲೆ ಗೊತ್ತಾಗ್ತದೆ. ಅವಾಗ ನೀನೇ ಅಂತೀಯ ನಾನು ಓದ್ಬೇಕಾಗಿತ್ತು ಅಂತಂದು. ಹೇಳ್ದಷ್ಟು ಕೇಳಲೇ, ಆಟ ಮಾಡ್ಬೇಡ ನೋಡು. ಮತ್ ನಾನು ತಿರುಗಿಸಿ ಹೊಡೆದ್ಬಿಡ್ತೀನಿ. ನೀನ್ ಎಷ್ಟು ಹೇಳಿದ್ರೆ ಅಷ್ಟೇ, ನಾ ಹೋಗಕ್ಕಿಲ್ಲ. ನೀವು ಹಿಂಗೆಲ್ಲ ಕೇಳಿದ್ರೆ ಬಗ್ಗಕ್ಕಿಲ್ಲ, ಮಾಡ್ತೀನಿ ತಡಿ ನಿನಗೆ. ಯಾವ ಬಿಡವ, ಯಾಕಂಗೆ ಎಳ್ಕೊಂಡು ಹೋಗ್ತೀಯ? ಯಾವ ಬಿಡವ, ಯಾವ ಬಿಡವ, ಯಾವ ಬರ್ತೀನಿ ಬಿಡವ, ಎಳಿಬೇಡ ಬಿಡವ. ನಡಿಯೋ ಗಡಗಡ ನಡಿ, ಜಳಕ ಮಾಡಿಸ್ತೀನಿ ನಡಿ ಗಡಗಡ. ನಾನು ಎಷ್ಟೇ ಬೇಡ ಅಂದ್ರು ಬಲವಂತ ಎಳ್ಕೊಂಡು ಹೋಗಿ ರೆಡಿ ಮಾಡ್ತೀಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದ್ರೆ ಸರಿ, ಇಲ್ಲಾಂದ್ರೆ ನೋಡು ಎಳ್ದು ಬಿಸಾಕ್ಬಿಡ್ತೀನಿ. ಅಯ್ಯ, ಎಷ್ಟು ಚಂದ ಕಾಣ್ತಿದಿ ನೋಡು ಸ್ಕೂಲ್ ಡ್ರೆಸ್ನಾಗೆ, ನನ್ನ ದೃಷ್ಟಿನೇ ತಾಕತ್ತೆ. ದೃಷ್ಟಿ ತಾಕತ್ತೆ ನಿನಗೆ. ಹ್ಮ್ ನನಗೆ ಸ್ಕೂಲ್ಗೆ ಹೋಗಕ್ ಇಷ್ಟ ಇಲ್ಲ ಅಂದ್ರು ಬಲವಂತ ರೆಡಿ ಮಾಡಿ ಕಳಿಸ್ತಾ ಇದೀಯ. ಹ್ಮ್ ನಾ ಹೋಗಲ್ಲವ. ಲೇ ಮಗ, ಇವತ್ತೊಂದಿನ ಹೋಗಿ ನೋಡ್ಬಾ ಹೆಂಗಿರುತ್ತೆ ಸ್ಕೂಲು ಅಂತ. ಅವಾಗ ನೀನೇ ಹೇಳ್ತೀಯ ದಿನ ಯಾವ ನಾನು ಹೋಗ್ತೀನಿ ಸ್ಕೂಲಿಗೆ, ಯಾವ ನಾನು ಹೋಗ್ತೀನಿ ಸ್ಕೂಲಿಗೆ ಅಂತ. ನಿನಗೆ ಇಷ್ಟ ಆಗುತ್ತೆ. ನೀ ಏನ್ ಹೇಳಿದ್ರು ನನಗೆ ನನ್ನ ಮನ್ಸು ಹೋಗ್ತಾ ಇಲ್ಲ, ನಾ ಹೋಗಲ್ಲ. ಯಾಕಂಗ್ ಬಲವಂತ ಮಾಡ್ತೀಯ ಯವ್ವ? ಲೋ ಮಗ, ನಾನು ಹೇಳು ಸ್ವಲ್ಪ ಕೇಳು, ಇವತ್ತೊಂದಿನ ಹೋಗ್ಬಾರೋ, ಏನೂ ಆಗಲ್ಲ. ನಡಿ, ನಿನಗೆ ಇಷ್ಟ ಅಂತ ಇಡ್ಲಿ ಚಟ್ನಿ ಮಾಡಿನಿ, ತಿನ್ ನಡಿ. ನನ್ ಬೇಡ, ನೀನೇ ತಿನ್ಕ ಹೋಗ. ನೀನ್ ಇಡ್ಲಿನೂ ಬೇಡ, ನಿನ್ ಚಟ್ನಿನೂ ಬೇಡ. ನಿಮ್ಮಪ್ಪ ಏನಾರ ಬಂದು ನೀನು ಹೊಳದ್ ನೋಡಿದ್ರೆ ಸಾಯಂಗ್ ಹೊಡಿತನ್ ಕಣಲೆ, ಅರ್ಥ ಮಾಡ್ಕೊಳ್ಳೋ, ನಡಿಯೋ, ಸುಮ್ಮನೆ ತಿನ್ ನಡಿಯೋ. ಹಾ, ಅವ ಏನವ ನೀನೆ ಅಪ್ಪ ಹಿಂಗೆ ಯಾಕಂಗ ಆಡ್ತೀಯವ ನೀನು? ನಿಮ್ಮಪ್ಪ ಈಗ ಏನಾರ ನಾನು ಹೇಳಿದ್ರೆ ನಾನು ನೀನು ಇಬ್ಬರು ಸೇರಿ ಹೊಡೆದಾಕ್ತವನೆ. ನಡಿ ನಡಿ, ಇವತ್ತೊಂದಿನ ಏನೂ ಆಗಲ್ಲ, ಹೋಗಿ ಬಾ. ಸ್ಕೂಲ್ ಬಸ್ ಬರೋ ಟೈಮ್ ಆತು ಕಣೋ, ನಡ್ ಗಡಗಡ ನಡಿಯೋ, ತಿನ್ ನಡಿಯೋ ಒಂಚೂರ. ಏನು ಬೇಡ, ನನಗೇನು ತಿನ್ನಕ್ಕಿಲ್ಲ. ಸರಿ ಸರಿ, ಈಗ ಅಳ್ಬೇಡ ಬಿಡು, ತಿನ್ಲೊಟ್ಟಿಗೆ ಬಾಕ್ಸಿಗೆ ಹಾಕಿಟ್ಟಿರ್ತೀನಿ, ಮಧ್ಯಾಹ್ನ ಊಟಕ್ಕೆ ಬಿಡ್ತಾರಲ್ಲ ಅವಾಗ ತಿನ್ನು. ಹ್ಮ್ ಅಂತೂ ರೆಡಿ ಆಗ್ಬಿಟ್ಟಿಯ ನನ್ನನ್ನ ಕಳ್ಸಕ್ಕೆ. ಹ್ಞೂ ನಡಿ ನಡಿ ನಡಿಲ್ಲ, ಸ್ಕೂಲ್ ಬಸ್ ಬಂದು ನಡಿಲ್ಲ, ಗಡಗಡ ನಡಿಲ್ಲ. ಅವ್ವಾ ಅವ್ವಾ.
ಯವ್ವ. ಲೇ ಸಾಕ್ ನಿಲ್ಲಿಸ್ಲ ಅಳದ, ಎಷ್ಟು ತನ ಅಳ್ತೀಯ? ಹತ್ತು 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 ತಲೆನೋವು ಬರ್ತದ ಕಣ, ಸಾಕ್ ನಿಲ್ಲಿಸ್ಲಲೇ. ನಡಿ ನಡಿ, ಬಿಟ್ಟು ಬರ್ತೀನಿ ಸ್ಕೂಲ್ ಬಸ್ ಹತ್ರಕ್ಕೆ. ಯವ್ವ ನಾ ಹೇಳದ್ ಕೇಳವ ಯವ್ವ, ಪ್ಲೀಸ್ ಅವ್ವ, ವಾ ವಾ ಕೇಳವ ಯವ್ವ, ಅಪ್ಪಯ್ಯ ಹೇಳವ ನೀನೇ. ಲೇ ಶಂಕರ, ನಿಮ್ಮಪ್ಪ ಹೊಲಕ್ಕೆ ಹೋಗಿದ್ದಾನೆ ಹುಲ್ ತರಕ್ಕೆ, ಬರೋ ಹೊತ್ತಾತು. ಈಗ ಏನಾರ ಬಂದ್ರೆ ನೀನು ಹಳದ್ ನೋಡದೆ ಸರ್ರೆ ಹೊಡಿತಾನ ಕಣಲೇ, ಹೇಳ್ದಂಗೆ ಕೇಳು. ನಡಿಯ ಸ್ಕೂಲಿಗೆ ಸುಮ್ಮನೆ ನಡಿಯೋ, ಬಾಯಿ ಮುಚ್ಕೊಂಡು ಹಳದ್ ನಿಲ್ಸು, ನಡಿಯ ಸುಮ್ಮನೆ ಗಡಗಡ. ನೀನೆಂತ ಅವ್ವ ಇದೀ, ಮಗ ಹೇಳದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಹ್ಮ್ ತುಂಬಾ ದೊಡ್ಡ ಮನುಷ್ಯ ಇದೀ ನೋಡಿ ನೀನು, ನೀನ್ ಹೇಳಿದ್ದೆಲ್ಲ ಅರ್ಥ ಮಾಡ್ಕೋಬೇಕು. ನಡ್ ನಡ್ ನಡಿ. ಆಗ ನೋಡಿ ನಿಮ್ಮ ಅಪ್ಪ ಬಂದೇ ಬಿಟ್ಟ. ಹೊಡಸ್ಕ ಇವಾಗ ಸರ್ರಾಗಿ ಹಿಡಿದು ಹೊಡಿತಾನೆ, ಹೊಡಸ್ಕ.
ಲೇ ಯಾಕ್ಲೇ ಅಳಕತ್ತೇನೆ ಇವ? ಏನಾಗಿತ್ತಂತೆ ಇವನಿಗೆ?
ಏನಿಲ್ಲ ಕಣ್ರಿ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಳಕತ್ತವನಿ.
ಏನೋ ಸ್ಕೂಲ್ಗೆ ಹೋಗಲ್ಲಂತ ಇವನು? ನೀನ್ ಚಂದಕ್ಕೆ ನಾನು ಸಾಲ ಸೂಲ ಮಾಡಿ ಫೀಸ್ ಕಟ್ಟಿನಂತ ಇವನಿಗೆ. ಹಾ ಏನೇ
ಹೋಗ್ತಾನ್ ಬಿಡ್ರಿ, ನೀವು ಕೋಪ ಮಾಡ್ಕೊಂಬೇಡ್ರಿ, ಸುಮ್ಮಿರ್ರಿ.
ಈ ಕಡೆ ಬಾರೆ ಇಲ್ಲಿ, ಈ ಕಡೆ ನೀನು ಬಾರೆ, ಈ ಕಡೆ ಸರ್ಕಳೆ ಇಲ್ಲಿ ನೋಡವನ್ನೀಗ ಹೆಂಗ್ ಬಿಗಿತೀನಿ ನೋಡಿ ಇವನ್ನ ಸರ್ಕಳೆ ಈಗ.
ಅವ ಬೇಡ ಅಂತ ಹೇಳವ. ಲೇ ಶಂಕರ, ನಿಮ್ಮಪ್ಪ ಹೊಡಿತನ್ ಕಣ, ಹೋಗ್ ಬಾರ, ಸುಮ್ಮನೆ ಅಳ್ಬೇಡ ಕಣ, ಹೋಗ್ಲಲೇ ಹೋಗೋ.
ನಿನಗೆ ಈ ಕಡೆ ಬಾ ಇಲ್ಲ ಅಂತ ಹೇಳಿದ್ನ ಇಲ್ಲ, ಸರ್ಕಳೆ.
ರೀ ರೀ ಹೊಡಿಬೇಡ ಕಣ್ರಿ ಮಗನ್ನ, ಪ್ಲೀಸ್ ರೀ, ಹೊಡಿಬೇಡ ಕಣೆ ರೀ.
ಲೇ ಏನ್ಲ ನಿಂದು ತಕರಾರು ಸ್ಕೂಲ್ಗೆ ಹೋಗಕ್ಕೆ? ಸ್ಕೂಲ್ ಊರ್ ಹುಡುಗರ ಜೊತೆ ಎಲ್ಲ ಸೇರ್ಬಿಟ್ಟು ಊರೆಲ್ಲ ಸುತ್ತಿ ಹರಟೆ ಹೊಡೇನ ಅಂತಿದ್ದಿ ಇಲ್ಲಿ. ಹಾ ಸ್ಕೂಲ್ಗೆ ಹೋಗು ಅಂತ ಅಂದ್ರೆ ಹಾ ನಡಿಯಾ.
ಹ್ಮ್ ಅಪ್ಪ ಹೊಡಿಬೇಡ ಕಣಪ್ಪ. ಅಪ್ಪ ಇವತ್ತೊಂದಿನ ಕಣಪ್ಪ, ನಾಳೆಯಿಂದ ಹೋಗ್ತೀನಿ ಕಣಪ್ಪ.
ಎಲ್ಲ ಹೇಳಿದಷ್ಟು ಕೇಳ್ಬಿಟ್ಟು ನಾಳೆಯಿಂದ ಹೋಗ್ತೀನಿ ಅಂತೀಯ? ಹಾ ಹಾ ಮಾಡ್ತೀಯ ಮಾಡ್ತೀಯ.
ಅಪ್ಪ ಹೊಡಿಬೇಡ ಕಣಪ್ಪ, ಅಪ್ಪ ಹೊಡಿಬೇಡಪ್ಪ, ಅಪ್ಪ ಹೊಡಿಬೇಡಪ್ಪ, ಅವ್ವ ಬಾರೇ ಬಿಡ್ಸು. ಅಯ್ಯೋ ರೀ ನಿಲ್ಲಿಸ್ರಿ, ಯಾಕಂಗ ಮಗಿನ ಹೊಡಿತಾ ಇದೀಯ ರೀ? ನಿಲ್ಲಿಸ್ರಿ ರೀ, ನಿಲ್ಲಿಸ್ರಿ.
ಮತ್ ನೋಡೇ ಇಲ್ಲಿ, ನಾನು ನಾಳೆ ಹೋಗ್ಕನಂತ, ನಾಳೆ ನಾವು ಮತ್ ನಾಳೆ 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 ಅಂತ ಹೇಳ್ತದೆ ನೀವು ನಿನ್ನ. ನಡಿಯ, ನಾನೇ ಬಿಟ್ಟು ಬರ್ತೀನಿ.
ಅವ ಅವ ಹೇಳವ ರೀ, ಹೊಡಿಬೇಡ ಕಣ್ರಿ, ಸುಮ್ಮನೆ ಕರ್ಕೊಂಡು ಹೋಗ್ರಿ, ಬರ್ತಾನೆ. ರೋಡಲ್ಲೆಲ್ಲ ಹೊಡಿಯಕ್ ಹೋಗ್ಬೇಡ್ರಿ.
ಸುಮ್ಮನೆ ಬರಕ್ ಹೇಳ ಅವನಿಗೆ, ಮತ್ ನನ್ನ ರೋಡಲ್ಲೇ ಉಲ್ಡಾಡ್ಸಿ ಹೊಡೆದ್ಬಿಡ್ತೇನೆ ನೋಡು. ಗಡಗಡ ಬಾರ್ಲ, ಬಸ್ ಬರೋ ಹೊತ್ತಾಯ್ತು, ಎಷ್ಟೊತ್ತು ಮಾಡ್ತೀಯೋ, ಗಡಗಡ ಬಾರೋ.
ಅಪ್ಪ ಅಪ್ಪ ಇವತ್ತು ಒಂದಿನ ಬೇಡಪ್ಪ, ನಾಳೆಯಿಂದ ಹೋಗ್ತೀನಿ ಅಪ್ಪ.
ಏನ್ಲಾ ಮತ್ ಒದೆ ಬೇಕೇನ್ ನಿನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಬಾರ್ಲಾ ಅಂದ್ರೆ ಮತ್ತೆ ಮತ್ತೆ ರಾಗ ಎಳಿತಾ ಇದೀಯೇನು? ಯಾಕ್ಲ ಚೆನ್ನಪ್ಪ ಮಗುಗ್ ಹಂಗ ಅದ್ರತಾ ಇದೀಯಾ, ಹೊಡಿತಾ ಇದೀಯಾ? ಸ್ಕೂಲ್ಗೆ ಹೋಗಕ್ಕೆ ಕಿಸ್ಕಂತ ಕೂತ್ಕೊಂಡಾನಿ. ಎಲ್ಲ ಮಕ್ಳು ಹೋಗ್ತಾ ಇಲ್ವ ಸ್ಕೂಲ್ಗೆ? ಇವನೊಂದು ಸ್ಪೆಷಲ್ ಆಗ್ಬಿಟ್ಟತಿ, ಹುಡುಗರ ಜೊತೆ ಊರೆಲ್ಲ ಸುತ್ತರಿಯೋದು, ಹರಟೆ ಹೊಡಿಯೋದು, ಇದೇ ಬದುಕಾಗೋಗ್ಬಿಟ್ಟತಿ ಇವಂದು. ಹೋಗ್ಲಿ ಬಿಡ ಅತ್ಲಾಗೆ, ಯಾಕಂಗ್ ಹೊಡೆಯಕ್ ಹೋಕ್ಕಿಯ ಮಗಿನ? ಏಯ್ ನಿನಗೇನು ಗೊತ್ತೈತಿ, ಸುಮ್ ಕೂತ್ಕೊಳ್ಳ. ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡ್ಬಿಟ್ಟು ಫೀಸ್ ಕಟ್ಟಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಸೇರ್ಸೇನಿ. ಇವನು ಇಲ್ಲಿ ಅಳತೆ ಹೊಡ್ಕಂತ ಮನೆಗೆ ಅಡ್ಡಾಡಿದ್ರೆ ನಾನು ಕಟ್ಟಿರೋ ಫೀಸ್ ಏನು ಹಾಳಾಗಿ ಹೋಗ್ಲಾ? ಏನಪ್ಪ ಹೆಂಗಾರ ಮಾಡ್ಕೆ ಹೋಗತ್ಲಾಗ. ಏ ಹುಡ್ಗ ಯಾಕಂಗ್ ಕಿಸಿತ್ಲ, ಸುಮ್ ಸೂಲಿಗೆ ಹೋಗಕ್ ಬರಲ್ಲ, ಎಲ್ಲರೂ ಹೋಗ್ತಾ ಇಲ್ವಾ ಅಲ್ಲಿ? ನಡ್ ನಡ್ಲ, ಗಡಗಡ ಟೈಮ್ ಆತ್, ನಡ್ ನಡ್ಲ.
ಅಪ್ಪ ಅಪ್ಪ ನಾ ಹೋಗಕ್ಕಿಲ್ಲ ಅಪ್ಪ, ನಾ ಸ್ಕೂಲ್ಗೆ ಹೋಗಕ್ಕಿಲ್ಲ ಅಪ್ಪ.
ಎದ್ದಾಳ್ತೀಯ ಮ್ಯಾಲೇನು ಬಿಗಿಲ, ಎದ್ದಾಳ ಮ್ಯಾಲೆ ಗಡಗಡ, ಬಸ್ ಹೋಗತ್ತೆ ಎಲ್ಲ ಹುಡುಗರು ಹತ್ತುತ್ತ ಇಲ್ಲ, ನಾ ಹತ್ತು ಮ್ಯಾಗ ಗಡಗಡ ಎದ್ದಾಳ ಎದ್ದಾಳಲೇ ನೋಡೋ, ಮತ್ತೆ ಹಂಗಲ್ ನೀನು ಮತ್ತೆ ಬಸ್ ಕೆಳಗೆ ಚಾ ಗಾಲಿ ಚಕ್ರಕ್ಕೆ ಹಾಕಿಂಗೆ ತುಳಿಸ್ಬಿಡ್ತೀನಿ. ಎದ್ದಾಳ ಮ್ಯಾಲೆ ಎದ್ದಾಳಲೇ, ಎದ್ದೇಳೋ ಎದ್ದೇಳ್ತೀಯ.
ಅಪ್ಪ ನಿನಗೆ ಯಾಕೆ ಅರ್ಥವಾಗಲ್ದಪ್ಪ? ನಾನು ಸ್ಕೂಲಿಗೆ ಹೋಗಲ್ಲ ಕಣಪ್ಪ, ನನಗಾಗಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಬೇಡ. ನಾನು ಇಲ್ಲೇ ನಮ್ಮೂರಾಗೆ ಹೋಗ್ತೀನಿ ನನ್ನ ಗೆಳೆಯರ ಜೊತೆ. ನನಗಿಷ್ಟಿಲ್ಲ, ನನಗೆ ಅವ್ರು ಹೇಳೋ ಇಂಗ್ಲೀಷ್ ಎಲ್ಲ ಅರ್ಥ ಆಗಲ್ಲ, ನಾನು ಹೋಗಕ್ಕಿಲ್ಲ.
ಅಲೇ ಇವನ ಎಷ್ಟು ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ, ಹೇಳದ್ ಬಿಸಾಕಿದ್ರೆ ಗೊತ್ತಾಗಲ್ಲ. ಎದ್ದೇಳ ಮ್ಯಾಲೆ ಎದ್ದೇಳೋ.
ಅಪ್ಪ ಬಿಡಪ್ಪ ಬೇಡ ಅಪ್ಪ, ನಾ ಹೋಗಕ್ಕಿಲ್ಲ ಬಿಡಪ್ಪ, ಅಪ್ಪ ನಾ ಹೋಗಕ್ಕಿಲ್ಲ ಬಿಡಪ್ಪ.
ಲೇ ನಡಿಲ್ಲ, ಹತ್ಲ ಬಸ್ಲ ಹತ್ಲ ಬಸ್ಲ ಗಡಗಡ ಬಸ್ ಹೋಗತಿ, ಹತ್ಲ ಗಡಗಡ ಎಷ್ಟೊತ್ತು ಮಾಡ್ತೀಯೋ? ಎಲ್ಲ ಮಕ್ಕಳು ಹೋಗ್ತಾ ಇಲ್ವೇನೋ ಸುಮ್ಮನೆ ಹತ್ಲ ಗಡ ಗಡ ಮರೆ, ಸ್ವಲ್ಪ ಕರ್ಕೊಳ್ರಿ ಇವನ್ನ ಒಳಗೆ. ಹತ್ಲಲೆ ಗಡ ಗಡ.
ಅಪ್ಪ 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 ಇದೊಂದ್ಸರಿ ಬಿಡಪ್ಪ ಅಪ್ಪ, ನಾಳೆ ಹೋಗ್ತೀನಿ ಕಣಪ್ಪ. ಅಪ್ಪ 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 ಪ್ಲೀಸ್ ಅಪ್ಪ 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 ಅಪ್ಪ.
ಸುಮ್ಮನೆ ನಡಿಲ, ಮತ್ ನೋಡು ಗೊತ್ತಲ್ಲ ಹೆಂಗ್ ಬೀಳ್ತಾವ ಒದೆ ಅಂತಂದು ನೋಡ್ ಮತ್ತೆ.
ಬಂದ್ರ ಅವ ಅಳು ನಿಲ್ಸಿದ್ನ ಏನು ಹಂಗ ಹೋದ್ನ ಕಿಸ್ಕಂತ?
ಅವ ಎಲ್ಲಿ ಸುಮ್ಮನೆ ಆಗ್ತಾವನೆ, ಕಿಸ್ಕೊಂಡ್ ಕಿಸ್ಕೊಂಡ್ ಹೋದ. ನಡ್ ನಡಿ, ಉಣ್ಣಕ್ಕಿಕ್ ನಡಿ, ಹೊಲ್ದ ಕಡೆಗೆ ಹೋಗ್ಬೇಕು, ಟೈಮ್ ಆತು.
ಸರಿ ಸರಿ, ಕೈಕಾಲು ಮುಖ ತಕ್ಕ ನಡೀರಿ, ಬಂದು ಇಕ್ತೀನಿ. ಪಾಪ ನನ್ನ ಮಗ ಏನೂ ತಿನ್ಲಿಲ್ಲ, ಅಳ್ಕಂದು ಅಳ್ಕಂದು ಸ್ಕೂಲ್ಗೆ ಹೋಗ್ಬಿಡ್ತು. ಅಲ್ಲೇನು ಉಣ್ತತೋ ಉಪವಾಸ ಇರ್ತತೋ, ಸ್ಕೂಲಲ್ಲೆಲ್ಲ ಅಳ್ಕಂತಾನೇ ಕೂತಿರ್ತತೋ ಏನೋ. ಥು ಥೂ ಅತ್ತಾಗ ಬೆಳಗಿಂದ ಹಾಸ್ಗಿಂದನೇ ಅಳ್ಕಂತ ಕೂತುತ್ತತ್ತಾಗೆ. ನಾನೇ ಬಲವಂತ ಮಾಡಿ ಕಳಿಸ್ಬಿಟ್ಟತ್ತಾಗೆ. ಇವತ್ತು ಒಂದಿನ ಬಿಟ್ಟು ಮನೆಗೆ ಇಟ್ಕೋಬೇಕಾಗಿತ್ತತ್ತ ಪಾಪ. ಥು, ಬಳ ಅಂತ ಅಳ್ತತ್ ಬೆಳಗಿಂದ ನನ್ನ ಮಗ. ಹತ್ತು ಹತ್ತು ಗಂಟ್ಲೆ ಇಟ್ಕೊಂಡು ಹೋಗ್ತಾವ ಏನೋ. ಥು, ನನ್ನ ಮಗ ಈಗ ಉಪವಾಸ ಹೋಗಿತ್ತು, ನನಗೆ ಹೆಂಗೆ ಗಂಟ್ಲಾಗ ಇಳಿತತಿ. ಥು, ನನ್ನ ಮಗ ಸ್ಕೂಲಿಂದ ಮನೆ ಬರೋವರೆಗೂ ನನಗೀಗ ಸಮಾಧಾನನೇ ಇಲ್ಲ.
ಲೇ, ಎಷ್ಟೊತ್ತು ಮಾಡ್ತಿ? ಬಾರೆ ಗಡಗಡ ಉಣ್ಣಕ್ಕಿಕ್ಕು, ಹೊಲದ ಕಡೆಗೆ ಹೋಗ್ಬೇಕು. ನಿಂತುಬಿಟ್ಲು ಹೊರಗೆ.
ಹಾ, ಬಂದೆ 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 ಕಣ್ರಿ, ಬಂದೆ ಬಂದೆ ಬಂದೆ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.